ಶ್ರೀ ಗಣೇಶಾಯ ನಮಃ. ಓಂ ದುಂ ದುರ್ಗಾಯೇ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಮಧು ಕೈಟಭರ ವಧೆ ಎನ್ನುವಂತಹ ಅಧ್ಯಾಯವನ್ನು ತಿಳಿದುಕೊಳ್ಳೋಣ ಶ್ರೀದೇವಿ ಮಹಾತ್ಮೆಯಲ್ಲಿ. navaratri ಯಲ್ಲಿ ನವಾಹ ಪಾರಾಯಣ ಮಾಡ್ತಾರೆ. ಒಂಬತ್ತು ದಿನಗಳ ಕಾಲ ದೇವಿ ಮಹಾತ್ಮೆಯನ್ನು ಪಾರಾಯಣ ಮಾಡುವಂಥವರು ಮೊದಲನೆಯ ದಿನ ಈ ಮಧುಕೈಟಭರ ವಧೆಯನ್ನು ಓದಬೇಕಾಗುತ್ತದೆ. ನಿಮಗೋಸ್ಕರ ನಾವದರ ನಿಮಗೋಸ್ಕರ ಆ ಕಥೆಯನ್ನು ನಾವೇ ಹೇಳುತ್ತೇವೆ, ಕೇಳಿ. ಈ ಕಥೆಯನ್ನು ಕೇಳುವವರಿಗೂ ಹೇಳುವವರಿಗೂ ಮತ್ತು ಎಲ್ಲರಿಗೂ ಸಹ ಆ ಜಗನ್ಮಾತೆ ತಾಯಿ ದುರ್ಗಾದೇವಿಯು ಆಶೀರ್ವಾದ ಮಾಡಲಿ ಎಂದು ಹಾರೈಸುತ್ತೇವೆ. ಈಶ್ವರ ಹೇಳ್ತಾ ಇದ್ದಾನೆ, ನಂದೀಶ್ವರ ಕೇಳು, ದೇವಿಯು ನಮ್ಮನ್ನು ಕರುಣಿಸಿ ಮಾಯವಾದ ನಂತರ ನಾವು ತಾಯಿಯ ಅಗಲಿಕೆಗೆ ತುಂಬ ಮರುಗಿದೆವು. ತುಂಬ ದುಃಖ ಆಯಿತು ನಮಗೆ. ಯಾವ ರೀತಿ ಮರುಗಿದೆವು ಎಂದರೆ, ತನ್ನ ತಾಯಿ ಹಸುವನ್ನು ಕಳೆದುಕೊಂಡಂತಹ ಕರು ಮರುಗಿದ ರೀತಿಯಲ್ಲಿ ನಾವು ಮರುಗಿದೆವು, ದುಃಖಪಟ್ಟೆವು. ಆ ಸುಂದರವಾದಂತಹ ಸರ್ವಮಂಗಳೆಯನ್ನು ಯೋಚನೆ ಮಾಡಿ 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 ನಾವು ಚಿಂತೆಯಲ್ಲಿ ಮುಳುಗಿ ಹೋದೆವು. ನಮ್ಮಲ್ಲಿ ಯೋಚನೆ ಬಹಳವಾಗಿ ಕಾಡತೊಡಗಿತು. ಆಯಿತು, ನಮಗೆ ದೇವಿ ಆಜ್ಞೆ ಮಾಡಿದ್ದಾಳಲ್ಲವೇ, ಆ ಆಜ್ಞೆಯನ್ನು ಪಾಲಿಸಲು ನಾವು ಹೋದೆವು. ಸರಿ, ದೇವಿಯೇನೋ ಆಜ್ಞೆ ಮಾಡಿಬಿಟ್ಟಳು, ಸೃಷ್ಟಿ ಸ್ಥಿತಿ ಲಯಗಳನ್ನು ನೀವು ಮೂವರು ನೋಡಿಕೊಳ್ಳಿರಿ ಎಂದು. ಯಾರು ನೋಡಿಕೊಳ್ಳುವುದು? ಅದನ್ನು ದೇವಿಯೇ ಹೇಳಿದ್ದಳು. ಆದರೂ ಸಹ ಇಲ್ಲಿ ನಮಗೆ ಒಂದು ಇಕ್ಕಟ್ಟಿನ ಪರಿಸ್ಥಿತಿ ಎದುರಾಯಿತು. ಜಗತ್ತಿಗೆ ಒಬ್ಬನೇ ಒಡೆಯನಾದರೆ ಜಗತ್ತು ಯಾವುದೇ ತೊಂದರೆ ಇಲ್ಲದೆ ಸುಸೂತ್ರವಾಗಿ ನಡೆಯುತ್ತದೆ. ಜಗತ್ತಿಗೆ ಮೂರೂ ಜನ ಒಡೆಯರಾದರೆ ಜಗತ್ತು ಸುಸೂತ್ರವಾಗಿ ನಡೆಯುವುದಿಲ್ಲ. ಹಾಗಾಗಿ ಜಗತ್ತಿಗೆ ನಾನೇ ಒಡೆಯ, ನಾನೇ ದೊಡ್ಡವನು, ನನ್ನ ಮಾತನ್ನು ಜಗತ್ತು ಪಾಲಿಸಬೇಕು ಎಂದು ಬ್ರಹ್ಮ ಹೇಳಿದನು. ಅಷ್ಟೇ ಅಲ್ಲ, ನಾನು ಜಗತ್ತಿಗೆ ಒಡೆಯ, ನೀವೆಲ್ಲರೂ ನನ್ನ ಆಜ್ಞೆಯಲ್ಲಿರಿ ಎಂದನು. ಅದಕ್ಕೆ ವಿಷ್ಣು ಹೇಳಿದ, ಯಾರ ಗರ್ಭದಲ್ಲಿ ಹದಿನಾಲ್ಕು ಪ್ರಪಂಚಗಳು ಇರುವವೋ ಅವರೇ ಒಡೆಯರು, ಯಾರಿಗಿಲ್ಲವೋ ಅವರು ಆ ಒಡೆಯನ ಸೇವಕರಾಗಿರಬೇಕು ಎಂದು ವಿಷ್ಣು ಹೇಳಿದನು. ಬ್ರಹ್ಮನ ನಗುತ್ತಾ, ವಿಷ್ಣು ನಿನಗೆ ಈಗಲೇ ಜಗತ್ತುಗಳನ್ನು ತೋರಿಸುತ್ತೇನೆ ಎಂದು ನಮ್ಮಿಬ್ಬರನ್ನೂ ನುಂಗಿಬಿಟ್ಟ. ಬಸವೇಶ್ವರ ಕೇಳು, ನಾವು ಬ್ರಹ್ಮನ ಗರ್ಭದೊಳಗೆ ಹೋದೆವು. ಬ್ರಹ್ಮನ ಗರ್ಭದಲ್ಲಿ ಲೆಕ್ಕವಿಲ್ಲದಷ್ಟು ನದಿಗಳು, ಪರ್ವತಗಳು, ಹಕ್ಕಿಗಳು, ಹುಳುಗಳು, ಕ್ರಿಮಿಗಳು ಇತ್ಯಾದಿ ಇತ್ಯಾದಿ. ಅಲ್ಲಿ ಬ್ರಹ್ಮನ ಹೊಟ್ಟೆಯೊಳಗೆ ಈಶ್ವರ ನೋಡಿದಂತಹ ಪ್ರಪಂಚವನ್ನು ಇಲ್ಲಿ ಹೇಳುತ್ತಾ ಹೋಗುತ್ತಾರೆ. ಅದು ತುಂಬ ಉದ್ದವಾಗಿರುವಂತಹ ಒಂದಿದು. ಅಂದರೆ ಸಮಸ್ತ ಲೋಕಗಳು, ಶಿವಲೋಕ, ವೈಕುಂಠ, ಬ್ರಹ್ಮಲೋಕ, ಸ್ವರ್ಗ, ನರಕ, ಪಾತಾಳ ಎಲ್ಲವೂ ಇದೆ. ಎಲ್ಲ ಆಯುಧಗಳು ಇವೆ, ಎಲ್ಲ ಸೈನ್ಯಗಳು ಇವೆ, ಎಲ್ಲ ಸಮುದ್ರಗಳು ಇವೆ. ಅದನ್ನು ನೋಡಿ ಸಾಕಾಗಿ ಹೊರಗೆ ಬರೋಕ್ಕೆ ನಮಗೆ ಅಸಾಧ್ಯ ಆಗೋಯಿತು. ಆದರೂ ತುಂಬ ಕಷ್ಟಪಟ್ಕೊಂಡು ಹೊರಗಡೆ ಬಂದ್ವಿ. ಎಲ್ಲಿಂದ ಬ ಹೊರಗಡೆ ಬಂದ್ವಿ? ನಾನು ಬ್ರಹ್ಮನ ಹಣೆಯಿಂದ ಹೊರಗಡೆ ಬಂದೆ, ನಾರಾಯಣ ಕೆಳಭಾಗದಿಂದ ಹೊರಗಡೆ ಬಂದ. ಅದಕ್ಕೋಸ್ಕರ ನಾರಾಯಣನಿಗೆ ಅಂದರೆ ವಿಷ್ಣುಗೆ ಅಧೋಕ್ಷಜ ಎಂಬಂತಹ ಹೆಸರು ಉಂಟಾಯಿತು. ಏಕೆಂದರೆ ಅದೋ ದ್ವಾರದಿಂದ, ಹಿಂಬದಿಯ ದ್ವಾರ, ಬ್ರಹ್ಮನ ಹಿಂಬದಿಯ ದ್ವಾರದಿಂದ ಬಂದದ್ದಕ್ಕಾಗಿ ನಾರಾಯಣನಿಗೆ ಅಧೋಕ್ಷಜನೆಂಬಂತಹ ಹೆಸರು ಬಂತು.
ನಾವು ಬ್ರಹ್ಮನ ಒಂದು ಗರ್ಭದಲ್ಲಿ ನೋಡಿದಂತಹ ಲೋಕಗಳನ್ನೆಲ್ಲ ನೋಡಿ ಮೆಚ್ಚಿಕೊಂಡೆವು. ಆಶ್ಚರ್ಯವೂ ಸಹ ಆಯಿತು ನಮಗೆ. ಆಗ ವಿಷ್ಣು ಹೇಳಿದ, ನಿಮಗೆ ಇಷ್ಟವಿದ್ದರೆ ನನ್ನ ಗರ್ಭದಲ್ಲಿಯೂ ಅಸಂಖ್ಯಾತ ಲೋಕಗಳನ್ನು ನೋಡಿ ಎಂದು ಬಾಯನ್ನು ಅಗಲಿಸಿದ. ನಾನು ಆಗ ಬ್ರಹ್ಮನಿಗೆ ಹೇಳಿದೆ, ಬ್ರಹ್ಮ, ನೀನು ವಿಷ್ಣು ಗರ್ಭವನ್ನು ನೋಡಿದರೆ ಆಯಿತು, ಅಬ್ಬರವೇಕೆ, ಯಾಕೆ ಜೋರು ಮಾಡ್ತಾ ಇದೀಯಾ ಎಂದು ಕೇಳಿದೆ. ಬ್ರಹ್ಮನು ಅದಕ್ಕೆ ಸರಿ ಎಂದು ವಿಷ್ಣುವಿನ ಗರ್ಭದೊಳಕ್ಕೆ ಇಳಿದು ನೋಡಿದನು. ನೋಡ್ತಾ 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 ಇದ್ದಷ್ಟೇನೆ ವಿಷ್ಣು ಯೋಗಾರೂಢನಾಗಿಬಿಟ್ಟ. ಆಲದ ಎಲೆಯ ಮೇಲೆ ಮಲಗಿ ತಾನೇ ಪರಬ್ರಹ್ಮ ಪೂರ್ಣನಾಗಿ ಹೋದ, ಅಂದರೆ ಪರಮಾತ್ಮನಾಗಿ ಹೋದ. ದೇವಿಯ ಪಾದ ಕಮಲದ ಧ್ಯಾನ ಮಾಡೋದಕ್ಕೆ ಶುರು ಮಾಡಿದ. ಇಂದ್ರಿಯಗಳು ಸ್ಥಗಿತವಾದವು. ಹರಿಯು ಬಹಿರಂಗವನ್ನು ಮರೆತು ತಾನೇ ಪರಮಾತ್ಮನಾಗಿ ಹೋದ. ಇದನ್ನು ನೋಡಲು ನನಗೂ ಸಹ ಇಷ್ಟ ಆಯಿತು. ಅವರಿಬ್ಬರು ತಾವೇ ಬಂದರೆ ನೋಡುವೇನೆಂದುಕೊಂಡು ನಾನು ಆ ಜಾಗವನ್ನು ಬಿಟ್ಟೆನು. ಈ ಬ್ರಹ್ಮಾಂಡವು, ಇಲ್ಲಿ ಅಜಾಂಡ ಎನ್ನುವಂತಹ ಪದ ಬಳಸ್ತಾರೆ. ಅಜಾಂಡ ಎಂದರೆ ಬ್ರಹ್ಮಾಂಡ ಎಂದರ್ಥ. ಈ ಬ್ರಹ್ಮಾಂಡ ಹೇಗಿರುವುದೋ ನೋಡೋಣ ಎಂದು ನಾನು ಹೋಗುತ್ತಿರಲು ಹಲವಾರು ದೃಶ್ಯಗಳು ನನ್ನ ಕಣ್ಣು ಮುಂದೆ ಕಡೆ ಕಾಣಿಸಿದವು. ಬ್ರಹ್ಮನ ಗರ್ಭದಲ್ಲಿ ನಾನೇನೆಲ್ಲ ನೋಡಿದನೋ ಅದನ್ನು ಮೀರಿಸುವಂತಹ ಒಂದು ವಿಚಿತ್ರವಾದಂತಹ ವಸ್ತುಗಳು ಇಲ್ಲಿ ಕಾಣಿಸ್ತಾ ಹೋದವು. ಅದೇ ರೀತಿಯ ಇದ್ದಂತಹ ಪ್ರಪಂಚ ಇದ್ದರೂ ಸಹ ಅದನ್ನು ವಿಚಿತ್ರವಾದಂತಹ ಕೆಲವೊಂದು ವಿಷಯಗಳನ್ನು ನೋಡಿ ನಾನು ಆಯಾಸಗೊಂಡೆನು. ಸರಿ, ಇಷ್ಟೆಲ್ಲ ನೋಡಿದ ಮೇಲೆ ನಮಗೆ ಆಯಾಸ ಆಯಿತು, ಹೊರಗಡೆ ಬರಲು ಪ್ರಯತ್ನ ಪಡ್ತಾ ಇದ್ದೀವಿ, ಆಗ್ತಾಯಿಲ್ಲ. ಆಗ ಬ್ರಹ್ಮ ಏನು ಮಾಡ್ದ ಅಂದರೆ ವಿಷ್ಣುವಿನ ನಾಭಿ ಕಮಲವನ್ನು ಹಿಡಿದುಕೊಂಡು ಅದರಿಂದ ಹೊರಗಡೆ ಬಂದ ಎದುರುಕೊಂಡು ಎದುರಿಕೊಂಡು ಹೊರಗಡೆ ಬಂದವನೇ ನಾಲ್ಕು ದಿಕ್ಕುಗಳನ್ನು ನೋಡಿದ. ಹೊರಗಡೆ ಬಂದ ಕೂಡಲೇ ಸುತ್ತ ತಾನೆಲ್ಲಿದ್ದೀನಿ ಎಂದು ನೋಡ್ತೀವಲ್ವ ನಾವು, ಆ ರೀತಿ ನಾಲ್ಕು ದಿಕ್ಕನ್ನು ನೋಡಿದ. ಈ ನಾಲ್ಕು ದಿಕ್ಕುಗಳನ್ನು ನೋಡಿದ್ದಕ್ಕೋಸ್ಕರವಾಗಿ ಬ್ರಹ್ಮನಿಗೆ ನಾಲ್ಕು ಮುಖಗಳು ಉಂಟಾದವು. ಸರಿ, ಮೇಲಕ್ಕೆತ್ತಿ ಆಕಾಶವನ್ನು ಸಹ ನೋಡಿದ. ಆದ್ದರಿಂದ ಅಲ್ಲಿ ಐದನೇ ಮುಖ ಆಯಿತು. ಅದು ಮುಂದೆ ದಕ್ಷಯಜ್ಞ ಕಾಲದಲ್ಲಿ ಶಿವನ ಕಪಾಲವಾಯಿತು, ಅದು ಬೇರೆ ಕತೆ. ಈ ಬ್ರಹ್ಮನ ನಾಲ್ಕು ಮುಖಗಳಿಂದ ನಾಲ್ಕು ವೇದಗಳು ಹುಟ್ಟಿಕೊಂಡವು. ಅದೇ ಸಮಯದಲ್ಲಿ ಒಂದು ಘಟನೆ ನಡೆಯಿತು. ಆ ಘಟನೆ ಏನಪ್ಪ ಅಂದರೆ, ಯೋಗ ನಿದ್ದೆಯಲ್ಲಿರುವಂತಹ ವಿಷ್ಣುವಿನ ಕಿವಿಯಿಂದ ಪರಮ ಮುಂಗೋಪಿಗಳು, ಬಲಶಾಲಿಗಳು, ಶೂರರು ಮತ್ತು ಪಾಪಿಗಳು, ಒಂದು ರೀತಿ ದೋಷಿಗಳು ಆದಂತಹ ಮಧು ಕೈಟಭ ಎಂಬುವವರು ಇಬ್ಬರು ಹುಟ್ಟಿದರು. ಅವರ ಕೈಯಲ್ಲಿ ಖಡ್ಗ, ಗದೆ, ಶೂಲ, ಕಟಾರಿ, ಬಿಲ್ಲು, ಬಾಣ ಇತ್ಯಾದಿಗಳು ಇದ್ದವು. ಅವರಿಬ್ಬರು ಹುಟ್ಟಿದ ಕೂಡಲೇ ಮಾಡಿದಂತಹ ಮೊದಲನೇ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ವಿಷ್ಣುವಿನ ನಾಭಿ ಕಮಲದ ಮೇಲೆ ಕುಳಿತಿರುವಂತಹ ಬ್ರಹ್ಮದೇವನನ್ನು ಕೊಲ್ಲಲು ಬಂದರು. ಬ್ರಹ್ಮ ಎಂದುಕೊಂಡರು, ಈ ರಾಕ್ಷಸರು ನನ್ನನ್ನು ಸೋಲಿಸಲಾಗುತ್ತದೆಯೇ? ನನ್ನನ್ನು ಸೋಲಿಸಲು ಇವರಿಂದ ಸಾಧ್ಯವಾಗುವುದಿಲ್ಲ. ನನ್ನನ್ನು ಸೋಲಿಸಲು ಕೇವಲ ವಿಷ್ಣು ಒಬ್ಬನಿಂದ ಮಾತ್ರ ಸಾಧ್ಯ ಎಂದು ನಿರ್ಧರಿಸಿ ಆ ಒಂದು ರಾಕ್ಷಸರನ್ನು ಎದುರಿಸುವಂತೆ ತನ್ನ ಪರಿವಾರಕ್ಕೆ ಆಜ್ಞೆಯನ್ನಿತ್ತ. ಬ್ರಹ್ಮ ಏನು ಮಾಡ್ದ? ದೇವಿಯ ಕುರಿತು ಧ್ಯಾನ ಮಾಡಲು ಶುರು ಮಾಡಿಬಿಟ್ಟ.
ಆ ಒಂದು ಸ್ತೋತ್ರ ತುಂಬ ಚೆನ್ನಾಗಿರುತ್ತೆ. ಬ್ರಹ್ಮ ಹೇಳಿದಂತಹ ಬ್ರಹ್ಮ ವಿಷ್ಣು ಮಾಯೆ ಅಂದರೆ ದೇವಿ ಜಗನ್ಮಾತೆಯನ್ನು ಕುರಿತು ಹೇಳುವಂತಹ ಒಂದು ಸ್ತೋತ್ರ ಆಗ ಬರುತ್ತದೆ. ವಿಶ್ವೇಶ್ವರಿಂ ಜಗದ್ದಾತ್ರಿಂ ಸ್ಥಿತಿ ಸಂಹಾರಕಾರಿಣೀಂ ಸ್ತೌಮಿ ನಿದ್ರಾಂ ಭಗವತಿಂ ವಿಷ್ಣೋರ್ ಅತುಲ ತೇಜಸಃ ಎಂದು ಶುರುವಾಗುವಂತಹ ಈ ಸ್ತೋತ್ರವನ್ನು ಬ್ರಹ್ಮ ಹೇಳುತ್ತಾ ಜಗನ್ಮಾತೆಯನ್ನು ಕರೀತಾನೆ. ಆ ಒಂದು ಜಗನ್ಮಾತೆಯನ್ನು ವರ್ಣಿಸ್ತಾನೆ. ನೀನು ನೀಲ ಕುದುರೆಗಳನ್ನು ಏರಿ ಬಾ, ಇಂತಹ ವಸ್ತ್ರಗಳನ್ನು ಹುಟ್ಟಿಕೊಂಡಿರುವಂತಹವಳು, ಇಂತಹ ಒಂದು ಆಯುಧಗಳನ್ನು ಹಿಡಿದುಕೊಂಡಿರುವಂಥವಳು ಬಂದು ಈ ಒಂದು ದುಷ್ಟರಾಗಿರುವಂತಹ ರಾಕ್ಷಸರನ್ನು ಸಂಹರಿಸು ಎಂದು ಕರೆಯುತ್ತಾನೆ, ಮಧುಕೈಟಭರನ್ನು ಸಂಹರಿಸು ಎಂದು. ಸರಿ, ಈ ಬ್ರಹ್ಮನ ಒಂದು ಮಾತಿಗೆ ಜಗದೀಶ್ವರಿ ಸುಮ್ಮನೆ ಇರ್ತಾಳ? ಬಂದಳು. ಆ ಜಗನ್ಮಾತೆ ಬಂದು ವಿಷ್ಣುವನ್ನು ಎಬ್ಬಿಸಿದಳು. ವಿಷ್ಣು ಯೋಗನಿದ್ದೆ ಅಂದರೆ ಸಮಾಧಿ ಸ್ಥಿತಿಯಲ್ಲಿ ಮ ಮಲಗಿಕೊಂಡಿದ್ದ. ಆತ ಎದ್ದವನೇ ಮೂಗಿನಿಂದ ಉಸಿರಾಡತೊಡಗಿ ಕಣ್ಣುಗಳನ್ನು ಬಿಟ್ಟು ನೋಡಿದನು. ಬ್ರಹ್ಮನು ತುಂಬ ಸಂತೋಷಗೊಂಡು ಈ ದುಷ್ಟರನ್ನು ಸಂಹಾರ ಮಾಡು ಎಂದನು. ಆಗ ವಿಷ್ಣುವು ಸಮುದ್ರದಲ್ಲಿ ಎದ್ದ ಬಡಬಾಗ್ನಿಯೋ, ಪ್ರಳಯ ಕಾಲದ ಮಹಾಭೈರವನೋ, ಮಹಾಮೃತ್ಯುವೋ ಎಂಬಂತೆ ಎದ್ದನು. ಕಣ್ಣುಗಳಿಂದ ಕೆಂಡವು ಕಾರುತ್ತಿತ್ತು. ಮೂಗುಗಳಲ್ಲಿ ಬಾಯಲ್ಲಿ ಹುರಿ ಬೆಂಕಿ ಹೊರಗಡೆ ಬರತೊಡಗಿತು. ಆಗ ವಿಷ್ಣು ಶ್ರೇಷ್ಠವಾದಂತಹ ಸುದರ್ಶನ ಚಕ್ರವನ್ನು ಹಿಡಿದು ನಿಂತನು. ಶೌನಕರೇ ಕೇಳಿ, ಆಗಲೂ ಆ ಮಹಾಕಾಳಿಯೇ ಹರಿಯಾಗಿದ್ದಳು. ಅಲ್ಲಿ ವಿಷ್ಣು ವಿಷ್ಣು ಆಗಿರಲಿಲ್ಲ. ನಿಜವಾಗಿ ಹೇಳಬೇಕೆಂದರೆ ಆ ಮಹಾಕಾಳಿಯೇ ಹರಿಯ ರೂಪದಲ್ಲಿ ನಿಂತಿದ್ದಳು. ಅದು ಸುಳ್ಳಲ್ಲ, ಅದು ನಿಜ. ಆಕೆ ಪುರುಷರೂಪಿಯೂ ಆಗಿದ್ದಾಳೆ, ಸ್ತ್ರೀಯೂ ಆಗಿದ್ದಾಳೆ. ಜ್ಞಾನಿಯಾದಂತಹ ನಂದಿಯೇ ಕೇಳು, ಹರಿಯೇ ದೇವಿ, ದೇವಿಯೇ ಹರಿ ಎಂದು ವೇದ ಹೇಳುತ್ತಿದೆ, ಇದನ್ನು ತಿಳಿ. ಜನರು ವಿಷ್ಣುವೇ ಮಾಯೆ ಎನ್ನುವರು. ಈ ಮಾಯೆಯನ್ನು ಗೆಲ್ಲಲು ಯಾರಿಂದಲೂ ಆಗುವುದಿಲ್ಲ. ವಿಷ್ಣುವೇ ಮಹಾಕಾಳಿ, ಮಹಾಕಾಳಿಯೇ ವಿಷ್ಣು. ಆದ್ದರಿಂದ ವಿಷ್ಣುವೇ ದೇವಿ, ವಿಷ್ಣು ಮಾಯೆಯೇ ಇದೆಲ್ಲ. ಆ ಮಹಾದೇವಿಯ ಮಹಿಮೆ ಇದೆಲ್ಲ. ಯಾ ದೇವಿ ಸರ್ವಭೂತೇಷು ವಿಷ್ಣು ಮಾಯೇತಿ ಸಂಸ್ಥಿತ ನಮಸ್ತಸ್ತೆ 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 ನಮೋ ನಮಃ. ಇಲ್ಲಿ ವಿಷ್ಣು ಮಾಯೆ ಎಂದರೆ ಅದು durga devi. ವಿಷ್ಣು ಬಿಟ್ಟಂತಹ ಸುದರ್ಶನ ಚಕ್ರವು ಮಧು ಎಂಬ ರಾಕ್ಷಸನಿಗೆ ತಗುಲಿತು. ಅವನು ಕೋಪಾವಿಷ್ಟದಿಂದ ಶೂಲವನ್ನು ಎತ್ತಿಕೊಂಡು ಇದರಿಂದ ತಪ್ಪಿಸಿಕೊ ನೋಡೋಣ ಎಂದು ವಿಷ್ಣುವಿನ ಮೇಲೆ ಎಸೆದನು. ತನ್ನೆಡೆಗೆ ಬರುತ್ತಿದ್ದಂತಹ ಆ ಶೂಲವನ್ನು ಹಿಡಿದಂತಹ ವಿಷ್ಣು ಮತ್ತೆ ಅದೇ ಶೂಲದಿಂದ ಮತ್ತೆ ಆ ಮಧುವಿಗೆ ಗಾಯ ಆಗುವಂತೆ ಎಸೆದನು. ಆಗ ಕೈಟಭನು ಗದೆಯನ್ನು ತಿರುಗಿಸುತ್ತಾ ವಿಷ್ಣುವಿನ ಅತ್ತ ಧಾವಿಸಿ ಬಂದನು. ಇದನ್ನು ನೋಡಿದ ಕೂಡಲೇ ವಿಷ್ಣುವು ಆ ಏಟಿನಿಂದ ತಪ್ಪಿಸಿಕೊಂಡು ತನ್ನ ಶೂಲದಿಂದ ಕೈಟಭನನ್ನು ತಿವಿದನು. ಅವನು ಹಲ್ಲನ್ನು ಕಡಿಯುತ್ತಾ ಜೋರಾಗಿ ಕಿರಿಚಿದನು. ಸಾಲದು ಎಂಬಂತೆ ಜಗದೀಶ್ವರನು ಬ್ರಹ್ಮಾಂಡವೇ ಒಡೆದು ಹೋಯಿತೋ ಎಂಬಂತೆ ನೂರಾರು ಕೋಟಿ ಬಾಣಗಳಿಂದ ಅವರ ಮೇಲೆ ಬಾಣ ಪ್ರಯೋಗ ಮಾಡಿದನು.
ಆನಂತರ ರಾಕ್ಷಸನ ಎದೆಯನ್ನು ತಿವಿದು ಅವನ ಅಗ್ರಜನ ತಲೆಯನ್ನು ಗದೆಯಿಂದ ಕೋಪದಿಂದ ಅಪ್ಪಳಿಸಿಬಿಟ್ಟನು. ಬ್ರಹ್ಮಾಂಡವೆಲ್ಲ ಆ ಶಬ್ದದಿಂದ ನಡುಗಿ ಹೋಯಿತು. ಅಷ್ಟು ಜೋರಾಗಿತ್ತು ಆ ಒಂದು ಗದೆಯ ಒಂದು ಹೊಡೆತ. ಈ ಮೂವರ ಸಾಹಸ ಯಾರು ತಾನೇ ವರ್ಣಿಸಬಲ್ಲರು? ಮೂವರು ಸಹ ಬ್ರಹ್ಮಾಂಡವೇ ತಮ್ಮ ಒಂದು ಕುಸ್ತಿಯ ಕಣವೇನೋ ಎಂಬಂತೆ ಯುದ್ಧ ಭೂಮಿಯನ್ನಾಗಿ ಮಾಡಿಕೊಂಡು ಹೋರಾಟ ಮಾಡುತ್ತಿದ್ದರು. ಅವರ ಒಂದು ಆಯುಧಗಳ ಸದ್ದಿಗೆ ಇಡೀ ಬ್ರಹ್ಮಾಂಡವೇ ನಡುಗುತ್ತಾ ಹೋಯಿತು. ದೂರ ದೂರದವರೆಗೆ ಆ ಒಂದು ಸದ್ದು ಕೇಳುತ್ತಾ ಹೋಯಿತು. ಗದೆ ತಿರುಗಿಸಿದರೆ ಆಕಾಶವೇ ಗಿರಗಿರನೆ ತಿರುಗುತ್ತಿತ್ತು. ಸುಳಿಗಾಳಿ ಬುರ್ರೆಂದು ಬೀಸುತ್ತಾ ಇತ್ತು. ಆ ಒಂದು ಗದೆಯ ಬೀಸಾಟಕ್ಕೆ ಮೋಡಗಳು ತೆರೆ ತೆರೆಯಾಗಿ ಹೋ ದೂರ ದೂರಕ್ಕೆ ಚಲಿಸುತ್ತಿದ್ದವು. ನಂದಿಯೇ ಕೇಳು, ಬ್ರಹ್ಮಾಂಡದಲ್ಲಿರುವಂತಹ ಅರ್ಧ ಜಲವೇ ಹಿಂಗಿ ಹೋಯಿತು ಇವರ ಯುದ್ಧದ ಬಿರುಸನ್ನು ಕಿ ಬಿರುಸಿಗೆ. ಹೀಗೆ ಗದಾಯುದ್ಧದಲ್ಲಿ ಸಾವಿರಾರು ವರ್ಷಗಳು ಕಳೆದು ಹೋದವು. ಈ ಮೂರೂ ಜನ ಗದೆಗಳನ್ನು ಬಿಟ್ಟು ಕತ್ತಿಗಳಿಗೆ ಗದೆಗಳನ್ನು ಬಿಟ್ಟು ಕತ್ತಿ ಯುದ್ಧಕ್ಕೆ ಶುರು ಮಾಡಿದರು. ಗುರಾಣಿಗಳನ್ನು ಹಿಡಿದುಕೊಂಡು ನಿಂತುಕೊಂಡು ಕೋಪದಿಂದ ಒಬ್ಬರನ್ನೊಬ್ಬರು ಒಡೆದಾಡಿಕೊಳ್ಳಲು ಶುರು ಮಾಡಿದರು. ಕತ್ತಿಗಳ ಏಟುಗಳಿಗೆ ತಪ್ಪಿಸಿಕೊಳ್ಳುತ್ತಾ ಒಡೆಯುತ್ತಾ ತಪ್ಪಿ ರಾಕ್ಷಸರ ಮೈಗೆ ಕತ್ತಿ ಏಟುಗಳು ಬೀಳುತ್ತಾ ಇದ್ದರೆ ರಕ್ತ ಹರಿದು ಹೆಪ್ಪುಗಟ್ಟುತ್ತಾ ಇತ್ತು. ನಂದೀಶ್ವರ ಕೇಳು, ಅಷ್ಟು ರಕ್ತ ಹರಿದರೂ ಶೌರ್ಯವು ಮಾತ್ರ ತಗ್ಗಲಿಲ್ಲ. ಕತ್ತಿಗಳು ಒಂದಕ್ಕೊಂದು ಒಡೆಯುತ್ತಲೇ ಇದ್ದವು. ಅಕ್ಕಪಕ್ಕಗಳಲ್ಲಿ ಅವುಗಳ ಒಂದು ಘಾತದಿಂದ ಕೋಲ್ಮಿಂಚುಗಳ ರೀತಿಯಲ್ಲಿ ಕಿಡಿಗಳು ಉಂಟಾಗುತ್ತಿದ್ದವು. ನೀವು ನೋಡಿರ್ಬೋದು, ಎರಡು ಒಂದು ಕಬ್ಬಿಣಗಳು ಒಂದಕ್ಕೊಂದು ಹೊಡೆಯುತ್ತಾ ಇದ್ದರೆ ಹೆಂಗೆ ಕಿಡಿ ಬರುತ್ತಲ್ಲ ಹಾಗೆ ಕಿಡಿಗಳು ಬರ್ತಾಯಿತ್ತು. ಅದರಲ್ಲೂ ದೇವ್ ದೇವರು ರಾಕ್ಷಸರ ಮಧ್ಯೆ ಹೊಡೆದಾಟ ನಡೆದರೆ ಇನ್ನೆಷ್ಟೆಲ್ಲ ಕಿಡಿಗಳು ಬರಬಹುದು. ಹೀಗೆ ಸಾವಿರ ವರ್ಷ ಪ್ರಚಂಡವಾದಂತಹ ಯುದ್ಧ ನಡೆದ ಮೇಲೆ ಆಗ ದುಷ್ಟರಾದ ಮಧುಕೈಟಭರು ಕಟಾರೆಗಳನ್ನು ಹಿಡಿದು ವಿಷ್ಣುವನ್ನು ಕೊಲ್ಲಲು ಬಂದರು. ವಿಷ್ಣು ಅವರ ಕಟಾರೆಗಳನ್ನು ಸಹ ಎದುರಿಸಿದ. ಕಟಾರೆಯ ಮೊನೆಯನ್ನು ಕೇವಲ ದೃಷ್ಟಿ ಮಾತ್ರದಿಂದ ಶಕ್ತಿಹೀನವನ್ನಾಗಿಸಿದ. ವಿಷ್ಣುವಿನ ಒಂದು ದೃಷ್ಟಿಗೇನೆ ಆ ಒಂದು ಕಟಾರಿಯ ಚೂಪುಗಳು ಮೊಂಡಾಗ್ಬಿಟ್ವು. ಈ ಚಮತ್ಕಾರವನ್ನು ಆ ಒಂದು ರಾಕ್ಷಸರು ಸಹ ಆಶ್ಚರ್ಯದಿಂದ ನೋಡ್ತಾ ಇದ್ರು. ನಾವಂತೂ ಈ ಒಂದು ಯುದ್ಧವನ್ನು ಕಣ್ತುಂಬ ನೋಡ್ತಾ ಇದ್ವು. ಹೀಗೆ ವಿಷ್ಣುವಿಗೂ ರಾಕ್ಷಸರಿಗೂ ಘನಘೋರ ಯುದ್ಧ ಸಾವಿರ ವರ್ಷಗಳವರೆಗೆ ನಡೆಯಿತು. ಮತ್ತು ಎರಡು ಸಾವಿರ ವರ್ಷಗಳವರೆಗೂ ಸಹ ಯುದ್ಧ ನಡೆಸ್ಕು ನಡೀತಲೇ ಹೋಯಿತು. ಹೀಗೆ ಐದು ಸಾವಿರ ವರ್ಷ ಯುದ್ಧ ಮಾಡಿದರೂ ಸಹ ಮಧುಕೈಟಭರು ಸೋಲಲಿಲ್ಲ. ಆಗ ವಿಷ್ಣು ತನ್ನಲ್ಲಿಯೇ ಹೇಳ್ಕೊಂಡ, ಅವರ ಆಯುಷ್ಯ ಏನು ಮಾಡಿದರೂ ತೀರ್ತಾ ಇಲ್ಲ, ಏನು ಮಾಡೋದು ಎಂದು ಯೋಚನೆ ಮಾಡಿದ. ಮತ್ತು ಯಾವ ಅಪಾಯದಿಂದ ಇವರನ್ನು ನಾನು ಕೊಲ್ಲಬಹುದು, ಏನು ಉಪಾಯ ಉಪಾಯ ಮಾಡಲಿ, ಮತ್ತು ಯಾವ ಉಪಾಯದಿಂದ ಇವರನ್ನು ಕೊಲ್ಲಲಿ ಎಂದು ಆಲೋಚನೆ ಮಾಡ್ತಾ ಇದ್ದ ವಿಷ್ಣು.
ಮಧುಕೈಟಭರನ್ನು ಕುರಿತು ಕೊನೆಗೆ ನಗುತ್ತಾ ಹೇಳಿದ, ತುಂಬ ಆಯಾಸಗೊಂಡಿರುವಿರಿ, ನಾನು ನಿಮ್ಮ ಶೌರ್ಯವನ್ನು ತುಂಬ ಮೆಚ್ಚಿಕೊಂಡಿದ್ದೇನೆ. ನಿಮಗೆ ಬೇಕಾದಂತಹ ವರವನ್ನು ಕೇಳಿ ನಾನು ಆ ವರವನ್ನು ದಯಪಾಲಿಸುತ್ತೇನೆ ಎಂದು ವಿಷ್ಣು ಅವರಿಗೆ ಅಭಯವನ್ನಿತ್ತ. ಅದಕ್ಕೆ ಮಧುಕೈಟಭರು ನಗುತ್ತಾ ಹೇಳಿದರು, ಕೆಲವೋ ಕ್ರೂರವಾದಂತಹ ವಿಷ್ಣು, ನಾವಿಬ್ಬರೂ ಕೂಡಿ ಒಡೆದಂತಹ ಹೊಡೆತಗಳನ್ನು ನೀನು ಎದುರಿಸಿದೆ, ನಾವು ನಿನ್ನನ್ನು ಮೆಚ್ಚಿಕೊಂಡಿದ್ದೇವೆ. ನೀನು ನಮಗೆ ಏನು ವರ ಕೊಡುವುದು, ನಾವೇ ನಿಮಗೆ ಕೊಡುತ್ತೇವೆ, ಏನು ಬೇಕೋ ವರವ ಕೇಳ್ಕೋ ಎಂದು ಹೇಳಿದರು. ಇದನ್ನು ಕೇಳಿ ಕೋಪಗೊಂಡಂತಹ ವಿಷ್ಣು ಸುದರ್ಶನಾಸ್ತ್ರವನ್ನು ಹಿಡಿದು ನಿಮ್ಮ ತಲೆಗಳು ಕತ್ತರಿಸಿ ಬೀಳಲಿ ಎಂದು ಹೇಳಿ ಆ ರಾಕ್ಷಸರ ತಲೆಗಳು ಸಾವಿರ ಹೋಳಾಗುವಂತೆ ಸುದರ್ಶನದಿಂದ ಹೊಡೆದನು. ಪ್ರಾಣ ಬಿಟ್ಟಂತಹ ಆ ರಾಕ್ಷಸರನ್ನು ನೋಡಿ ಬ್ರಹ್ಮನು ಹರಿಯನ್ನು ಕುರಿತು ಸ್ತೋತ್ರ ಮಾಡತೊಡಗಿದನು. ಹೀಗೆ ಬ್ರಹ್ಮನು ಹರಿಯನ್ನು ಸ್ತುತಿಸಲು ಮಧು ಎಂಬ ರಾಕ್ಷಸನ ಶತ್ರುವಾದಂತಹ ಶ್ರೀ ಹರಿಯು ತುಂಬ ಸಂತೋಷಗೊಂಡು ಬ್ರಹ್ಮನನ್ನು ಅಪ್ಪಿಕೊಂಡನು. ಈ ರಾಕ್ಷಸರು ಯಾರು, ಎಲ್ಲಿಂದ ಬಂದರು, ನಿನ್ನನ್ನು ಏಕೆ ಕೊಲ್ಲಲು ಬಯಸಿದರು, ಶಿವ ಎಲ್ಲಿ ಎಂದು ಕೇಳಿದನು. ಅದಕ್ಕೆ ಬ್ರಹ್ಮ ಹೇಳಿದನು, ನಾನು ನಿನ್ನ ಗರ್ಭವನ್ನು ಹೊಕ್ಕು ಅಲ್ಲಿ ಅಸಂಖ್ಯಾತವಾದಂತಹ ಪ್ರಪಂಚಗಳನ್ನು ನೋಡ್ತಾ ಇದ್ದೆ, ಬರಲು ದಾರಿ ಗೊತ್ತಾಗಲಿಲ್ಲ. ಆನಂತರ ನಿನ್ನ ನಾಭಿ ಕಮಲದಿಂದ ಹೊರಗಡೆ ಬಂದೆ. ಆಗ ನಿನ್ನ ಎರಡೂ ಕಿವಿಗಳಿಂದ ಈ ರಾಕ್ಷಸರಿಬ್ಬರು ಹುಟ್ಟಿ ಕೋಪದಿಂದ ಯುದ್ಧ ಮಾಡಲು ಬಂದರು. ಆಗ ನನ್ನಿಂದ ಈ ದುಷ್ಟರನ್ನು ಸಂಹರಿಸಲು ಸಾಧ್ಯ ಇಲ್ಲ ಎಂದು ತಿಳಿದುಕೊಂಡು ನಾನು ಆ ಜಗನ್ಮಾತೆಯ ಪಾದಕಮಲಗಳನ್ನು ಧ್ಯಾನ ಮಾಡಿದೆ. ಆಕೆ ಬಂದಳು. ಆಕೆಯನ್ನು ಕುರಿತು ಆಕೆಯ ಬಳಿ ನಿನ್ನನ್ನು ಸಮಾಧಿಯಿಂದ ಎಬ್ಬಿಸಲು ಬೇಡಿಕೊಂಡೆ. ತಕ್ಷಣ ಜಗನ್ಮಾತೆಯರು ನಿನ್ನನ್ನು ಎಚ್ಚರಿಸಿದಳು. ನಿನಗೂ ರಾಕ್ಷಸರಿಗೂ ಯುದ್ಧವಾಯಿತು. ಐದು ಸಾವಿರ ವರ್ಷಗಳ ಕಾಲ ಯುದ್ಧ ನಡೆಯಿತು. ಕೊನೆಗೆ ನಿನ್ನ ಸುದರ್ಶನ ಚಕ್ರದಿಂದ ಈ ರಾಕ್ಷಸರ ನಾಶವಾಯಿತು. ನನಗೆ ಅತ್ಯಂತ ಆನಂದವಾಯಿತು. ಬ್ರಹ್ಮಾಂಡವು ಉಳಿದುಕೊಂಡಿತು. ಆದರೆ ಈಶ್ವರನನ್ನು ಎಲ್ಲಿಯೂ ನೋಡಿಲ್ಲ ಎಂದನು. ಆನಂತರ ಹರಿಯು, ಬ್ರಹ್ಮನು, ಶಿವನು ಎಲ್ಲಿ ಸಮಾಧಿ ಸ್ಥಿತಿಯಲ್ಲಿ ಧ್ಯಾನ ಮಾಡುತ್ತಾ ಕುಳಿತು ಬಿಟ್ಟಿದ್ದಾನೋ, ಎಲ್ಲಿ ಹುಡುಕುವುದು ಎಂದು ಚಿಂತಿಸುತ್ತಾ ನಿಂತರು. ಇಲ್ಲಿಗೆ ಮಧುಕೈಟಭರ ವಧೆ ಎನ್ನುವಂತಹ ಅಧ್ಯಾಯ, ತೃತೀಯ ಅಧ್ಯಾಯ ಮುಕ್ತಾಯವಾಯಿತು. ಶ್ರೀದೇವಿ ಮಹಾತ್ಮೆಯ ಮಧುಕೈಟಭರ ವಧೆ ಕತೆ ಕೇಳಿದಂತಹ ನಿಮಗೆಲ್ಲರಿಗೂ ಆ ಶ್ರೀದೇವಿಯ ಕೃಪೆ ಸನ್ಮಂಗಳವನ್ನು ದೊರಕಿಸಲಿ ಎಂದು ನಾವು ಸಹ ಪ್ರಾರ್ಥಿಸುತ್ತೇವೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡುತ್ತಿದ್ದೀರಾ Jyothishya Tips channel. ಧನ್ಯವಾದಗಳು.